ಏನು ಕಳ್ಮ ನೀ ಕೂತಿದ್ದಿ ಅಲ್ಲಿ ಕೂತಿದ್ದು ನಾ ಇಲ್ಲಿ ಪ್ರವಚನ ಹೇಳಕತ್ತೀನಿ ಮತ್ತೆ ನೀ ನಗಸಿದ್ಯಾಕ ನೀನು ನಗಸ ಕಳ್ತಾನೆ ಅದ ನನ್ನ ಮನೆಗೆ ಹೋದ ನನ್ನ ಗಂಡ ನನ್ನ ಮನೆ ಕರ್ಕೊಳ್ಳಲ್ಲ ನನ್ನ ಗಂಡು ಹೊಡಿತಾನ ನೀ ಏನು ಮಾಡ್ತೇವೆ ಗೊತ್ತಿಲ್ಲ ಒಟ್ಟು ನಾನು ಬಂಗಾರ ತಂದು ಕೊಡು ನೀ ಕೂತ್ ನನಗೆ ನಾನು ಇದೇನು ಬಂತು ಅಂದೇನೆ ಏನು ರೀ ಏನು ಏನರ ಪವಾಡಾರಿ ಮಾಡ್ಬೇಕಾನೆ ನಾನು ಕ್ಯಾಡಿಗೆ ಸ್ವಾಮಿ ಮಾಡಲ್ಲ ಹೌದಿಲ್ಲ ರೀ ನಾನು ಎಲ್ಲಿದ್ದು ಹೆಂಗೆ ಮಾಡ್ಬೇಕು ಎಪ್ಪ ನೀ ಏನು ಮಾಡ್ತೇವೆ ಗೊತ್ತಿಲ್ಲ ಒಟ್ಟು ನನ್ನ ಬಂಗಾರದ ಹುಡುಕಿಸ್ಕೊಡು ನಾನು ನಿಮ್ಮದು ಬಂಗಾರ ಸಿಕ್ಕು ಅಂದ್ರೆ ತಂದು ಕೊಟ್ಟರೆ ನೀ ಏನು ಕೊಡ್ತಿ ನೀ ಏನಿಲ್ಲ ಎಪ್ಪ ಅದ್ರಾಗ ಒಂದು ತೊಲೆ ಬಂಗಾರ ನೀನು ಕೊಡ್ತೀನಿ ಅಂದ್ ಒಂದು ತೊಲೆ ಬಂಗಾರ ಕೊಡ್ತೀನಿ ಅಂದ ಕೊಳೆ ನನಗೂ ಖುಷಿ ಆಯ್ತು ರೀ ಬಾಯ ಒಂದು ದಿನ ನಿನಗೆ ಬಂಗಾರ ನಿನ್ನ ಕೊಳ್ಳನ ಬಂಗಾರ ಸಾಮಾನು ಬೇಕಿಲ್ಲ ಬೇಕು ಅವು ಸಿಕ್ಕು ಅಂತಂದ್ರೆ ಒಂದು ತೊಲೆ ನಾನು ಕೊಡ್ತೀಯಲ್ಲ ಕೊಡ್ತೀನಿ ಮಾಡಿ ನಮಸ್ಕಾರ ಯಾವಾಗ ಅದು ನಮಸ್ಕಾರ ಮಾಡಲು ನಮಸ್ಕಾರ ಮಾಡಲು ಅವಾಗ ಈ ಈಗ ನೋಡು ಅಂದೆ ಎಲ್ಲ ಕೊಳ್ಳಾಗೆ ಇದ್ದು ಎಲ್ಲಿಗೆ ಹೋಗಿದ್ದು ಅಂದ್ರೆ ನೀವು ಹಿಂಗೆ ಬಿದ್ ಬಿದ್ದ ನಗಾಗ ಮುಂದಿನ ಹೋಗಿ ಹಿಂದೆ ಬಿದ್ದಾವ ಆಟೆ ಏನ್ರಿ ಹಾಂ ಹಾ ನಗಸಾಗ ಆಕೆ ಬಿದ್ ಬಿದ್ದು ನಗಲಾಕತ್ತಳಲ್ಲ ಅವು ಮುಂದಿನ ಹೋಗಿ ಹಿಂದೆ ಬಿದ್ದಾವ ಆಕೆ ಇಲ್ಲಿ ಕೈ ಹಿಡ್ಕೊಂಡೆ ಹೆಂಗೆ ಸಿಕ್ತಾವ ಇಲ್ಲಿ ಬಿದ್ದಾವ ಮತ್ತು ನೀನು ಬಂಗಾರ ಸಾಮಾನು ಸಿಕ್ಕೊಲ್ಲ ನನಗೆ ಮಾಡಾಕತ್ತೆ ಮಲವ ಅಯ್ಯವ ಥರ ಕೈ ಕಾಲು ಕಾಸುಕೊಳಕತ್ತೀ ಅವನು ಬಾಯ ಹಾಕಲ್ಲ ನನಗೆ ದಗಿ ಅಂದ್ರೆ ಧಗಿ ಹಾಕತ ಈಗ ಸರಗ ಗಾಳಿ ಹಾಕೊಳಕತ್ತಲ್ಲ ಅಂದ್ರೆ ಕೊಳ್ಳನ್ ಬೋರ್ ಮಾಡಿ ಹಂಗದು ಕಂಪ್ನಿ ಎಂಥದ್ದು ಭಾಳ ಒಟ್ಟು ಯಾರು ಏನು ಯಾಕಿರ್ಲಕ್ಕ ಒಂದು ನಾಲ್ಕು ಮಂದಿ ನಾನು ನೋಡಿ ಅಂದ ಯಾಕೆ ಎಟ್ಟು ಚಂದ ದೇವ ಚಂದದ ಅಂದ್ರೆ ದೊಡ್ಡ ಖುಷಿ ಹೆಣ್ಮಕ್ಳಿಗೆ ಏನು ರೀ ಅವತ್ತು ಅವ್ರದ್ದು ನಾಷ್ಟನೇ ಬೇರೆ ಅವ್ರ ಚಾನೇ ಬೇರೆ ಪಾಪಿಗೆ ಮೂಗು ತೋ ಮೂಗು ಕುಂದರ್ಸ್ಕೊಂಡ್ಲು ಊರಾಗ ಬಂದ್ಲು ಏನು ಮುಂದೆ ಯಾವಕ್ಕೆ ನನಗೆ ಮುಕ್ಕುಡ್ಕಂಕ ಒಂದರ ಅಲ್ಲಿ ಏನು ರೀ ಎಲ್ಲರಿಗೆ ತೋರಿಸ್ಬಂದ್ರೆ ಅಂತ ಅಂತೇಳಿ ಈ ಮಗ್ಗರು ಮನೆಗೆ ಬಾಲ್ ಏನು ಮಾಡಕತ್ತೇವನ್ ನಿಲ್ಲವ ಯಾರು ನಾ ಗಂಗಾವ್ ಬಂದಿನಿ ಯಾರು ಮುಕ್ಡ್ ಗಂಗಾವ ವಾನ್ಲು ಐ ತಂಗಿ ನೀ ಮೂಗು ನೋಡಿ ಮಾತಾಡ್ನಿ ಏನು ರೀ ಅಕ್ಕ ನೀ ಮೂಗ್ ನೋಡಿ ಮಾತಾಡು ಅಕ್ಕಿ ಹೊರಗೆ ಬಂದ್ಲು ಅವಾಗ ನೋಡ್ತಾಳೆ ಯಕ್ಕ ಮೂಗ್ ಎಡ್ಡು ಚಂದ ಆಗಿದೆ ಅಯ್ಯವ ಇದಕ್ಕೆ ಯಾವಾಗ ಗೊಬ್ಬರ ಹಾಕಿದ್ವಿ ಯಾವಾಗ ನೀರು ಬಿಟ್ಟು ಓಯ್ ನೀ ಏನಕ್ಕಿರ್ಲಾಕ ನೀ ಇನ್ನು ಮುಂದೆ ನಾನು ಗಂಗಾ ಗಂಗಾವನಬ್ಯಾಡ ನೋಡು ಅಯ್ ನಾಯಕ ಕಲ್ಲೇ ಈ ಮೂಗೆ ಚೆಂದ ಆಗಿದೆ ನಾಯಕ ಅಲ್ಲೇ ಹಿಂಗೆ ಮನೆ ಮನೆ ತಿರುಗಡೆ ತೋರ್ಸಕತ್ಳ ಗಂಗಾವ ಬೇಸರ ಬಂತು ಊರಾಗೆ ಸಂತಿತ್ತು ಎಲ್ಲರೂ ಕೂಡಿರ್ತಾರೆ ಸಂತ್ಯಾಗ ಅಲ್ಲೇ ಹೋದ್ರೈತೆ ಎಲ್ಲ ಹೆಣ್ಮಕ್ಳು ತೋರ್ಸರೈತೆ ಒಂದು ವಾಲ್ ಹೋಗುದ್ರಾಗ ಒಂದು ಎಂಟು ಹತ್ತು ಮಂದಿ ಹೆಣ್ಮಕ್ಳು ಮೆಣಸಿನಕಾಯಿ ಖರೀದಿ ಮಾಡ್ಕತ್ತಿದ ಮೊಣ ಮೆಣಸಿನಕಾಯಿ ಮೆಣಸಿನಕಾಯಿ ಖರೀದಿ ಮಾಡ್ಲಕ್ಕತ್ತವ ಈಕೆ ಹೋಗ್ಯಳೆ ಗಂಗಾವ ಅಯ್ಯ ಮೆಣಸಿನಕಾಯಿ ಹ್ಯಾಂಗೆ ಯಾಕ ಐ ಶಂಬರ್ ರೂಪಾಯಿ ಕಿಲೋ ಅಯ್ಯೋ ಅಲ್ಲಿ ಐಸೂರು ರೂಪಾಯಿ ಕಿಲೋ ಕೊಡ್ಲಕ್ಕತ್ತಾರ ಈಕೆ ಸುಮ್ಮನೆ ಈಕೆ ತೋಳಕ್ಕೆಲ್ಲ ಬಿಡೋಕೆ ಮೂರು ತೋರ್ಸಕ್ಕೆ ಹೋಗ್ಯಾಳ ಏನು ರೀ ಯಾಕೆ ತೋಳಕ್ಕೆಲ್ಲ ಕೆಲ ಬಿಡಕಲ್ಲ ಶಂಬರ್ ರೂಪಾಯಿ ಕಿಲೋ ಅಂದ ಆ ಅಲ್ಲಿ ಐಸಿ ಕೊಡ್ಲಕತ್ತಾರ ಓ ಅಕ್ಕೋರೆ ಶಂಬರ್ ರೂಪಾಯಿ ಹಿಡಿದು ಮಾರಿನೇ ಏನ್ರಿ ಇಲ್ಲಿ ನೋಡಿಲಿ ಈ ಒಂದು ಕಿಲೋ ಸದಕ್ಕೆ ಉಳ್ದಿಲ್ಲ ಎಲ್ಲ ಚೀಲು ಖಾಲಿ ಆಗಿದೆ ಅದು ಇಲ್ಲಿ ನೋಡಿಲಿಲ್ಲ ಅತ್ಕೊಂಡು ಯಾವಾಗ ಜಾಡಿಸದ ಜಾಡಿಸಿದ ಕೂಡ ಹೇಳತ್ತೆ ನಿಮ್ಮ ಗಂಗವ್ನ ಮೂಗಿನ ಘಾಟ್ ಸೇರ್ತ ಸೇರಿ ಮ್ಯಾಕೆ ಮಾರಿ ಮಾಡಿ ಟಸ್ ಅನಗೆ ಸೀತಾಯ್ತು ಸೀತು ಕೂಡ ಮೂಗು ಕುತ್ಕೊಂಡು ಹೋಗಿ ಮಂದಿ ಕಾಲಾಗ ಗಂಗಾವ್ ಒಂದು ಸೌನ್ ಹುಡ್ಕಲಕ್ಕಲು ಯಾಕೆ ಯಾಕೆ ಏನು ಹುಡುಕಲಕ್ಕನ ಅದನ್ನ ಮೂಗು ಕಳ್ದದ ಮೂಗು ಕಳ್ದದ ಅಲ್ರಿ ಅದು ದೇವ್ರು ಕೊಟ್ಟಿದ್ದೇ ಬೇರೆ ನಾವು ಹಚ್ಕೊಂಡಿದ್ದೆ ಬೇರೆ ಹೌದಿಲ್ಲ ದೇವ್ರು ಕೊಡ್ಬೇಕು ಅದನ್ನೆಲ್ಲ ದೇವ್ರು ಕೊಟ್ಟಿರ್ತಕ್ಕಂಥದೇ ಬೇರೆ ಹಂಗೆ ಇವ ನೂರಾರು ಕಡೆಯಿಂದ ಹೆಣ್ಣು ನೋಡಕ್ಕಂದ ಹೋಗ್ತಾನ ಏನ್ರಿ ಮೂಗು ಮಾಡ ಅಂತಾನೆ ಕಾರಗರ ಅಂತಾನೆ ಬೇಳಗಾರೆ ಅಂತಾನೆ ಏನೇನಂತಾನೆ ಎಲ್ಲಿ ಆರಿಸಿ ನೋಡಿದ್ರಾಗ ಒಂದು ಎಲ್ಲರಿಗೆ ಕೂತಿರ್ತದೆ ಸುಮ್ಮನೆ ನಾವು ತೋರಿಕೆ ಹುಡುಕಿ ಹುಡ್ಕ್ತೇವೆ ಪರಮಾತ್ಮ ಮೊದಲೇ ಗಂಟಾಗಿ ಕಳಿಸಿರ್ತಾನೆ ಏನ್ರಿ ಒಂದು ಹೆಣ್ಣಿಗೆ ಒಂದು ಒಂದು ಗಂಡು ಒಂದು ಭಗವಂತ ಮೊದಲೇ ಗಂಟಾಗಿ ಕಳಿಸಿರ್ತಾನೆ ಸುಮ್ಮನೆ ತೋರ್ಕಿಗೆ ಅಂದ್ರೆ ನಾವು ಹುಡುಕ್ತಿರ್ತೀವಲ್ಲ ಯಾವಾಗ ಹುಡುಕಿ ಹುಡುಕಿ ಅಂದ ಕೊನೆಗೆ ಒಂದು ಎಲ್ಲರೆ ಒಂದು ಇತ್ತು ಕುಂತಿರ್ತಾಳೆ ಮದುವೆ ಮಾಡ್ತಾ ಕ್ಯಾಡಿಗೆ ಅಪ್ಪರು ಹೇಳಿದ್ರಲ್ಲ ಅದ್ಕೊಂಡು ಕೊಳ್ಳ ಒಳ್ಳೆ ಕಟ್ಟೋ ಮನೆ ಹಿಡ್ಕೊಂಡು ಬೀಳ್ತದ ತಂದಂಗೆ ಅವ ಮನೆ ಬಿಟ್ಟು ಹೊರಗೆ ಬರ್ಲವ ನೋಡ್ರಿ ಏನು ನೀವು ಲಗ್ನ ಆಯ್ತು ಅತ್ತಿಕೊಂಡು ಮನೆ ಬಿಟ್ಟು ಹೊರಗೆ ಬರಲ್ಲ ಆಕೆ ಹೆಣಿತು ಹೊರಗೆ ಅದ್ರ ಒಳಗೆ ಏನ್ರಿ ಆಕೆ ರೊಟ್ಟಿ ಮಾಡಕ್ಕ ಈ ಒಂದೊಂದು ಮನೆ ಎದುರಿಗೆ ಇರ್ತದೆ ಏನು ಮಾತಾಡ್ತಾವೇನು ಹ್ಞೂ ಹ್ಞೂ ಈಗ ಮಾತಾಡ್ತಾವ ಈಗೊಂದು ಈಗೊಂದು ಹೊಸ ಟ್ರೆಂಡ್ ಬಂದದೀಗ ಎಂಗೇಜ್ಮೆಂಟ್ ಆಯ್ತು ಅಂದ್ರೆ ಫಸ್ಟ್ ಗಿಫ್ಟ್ ಕೊಡೋದೆ ಮೊಬೈಲ್ ಯಾಕೆ ಮೊಬೈಲ್ ತೊಗೊಂಡೆ ಬಂದಿರ್ತಾನ ಎಂಗೇಜ್ಮೆಂಟಕ್ಕೆ ಬಂದು ಕುಳ್ಯನ ಅದೊಂದು ಮೊಬೈಲ್ ಕೊಟ್ಟನಲ್ಲ ಅಕ್ಕ ಅಡುಗೆ ಮನೆ ಬಿಟ್ಲ ತಿಳ್ಕೊಬೇಕು ಏನು ರೀ ಅಡುಗೆ ಮನೆ ಬಿಟ್ಲು ಕೊಂಬಿ ಹಿಡಿದ್ಲಾ ತಿಳ್ಕೊಬೇಕು ಏನು ಮಾತಾಡ್ತಾರ ನಾನು ನೋಡ್ಬೇಕು ನಾವು ಐ ಏನು ಚೆಂದ ಊಟ ಮಾಡಿ ಚೆಂದ ನೀ ಈಗ ಹೇಳ್ದ ಆಕೆ ನೀ ಬಾರೇನು ನೀ ಹ್ಯಾಂಗೇರಿ ಹೇಗಿರಿ ಏನು ಕೊಯ್ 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 ಕಡ್ತಿ ಮೊಬೈಲ್ದಾಗ ಆರು ತಿಂಗಳು ಮೊದಲು ಮಾತಾಡ್ತಾವ ಲಗ್ ಗಣದ ಬ್ಳಗೂ ಅದೇ ಮಾತಾಡ್ತಾವ ತನಕ ಮಾತಾಡವ ಏನು ರೀ ಗುರುಗಳು ಹೇಳಿದ್ರೆ ಮನೆ ಬಿಟ್ಟು ಹೊರಗೆ ಬರಲ್ಲ ಹೆಣ್ತಿ ಹೊರಗೆ ಹೋದ್ರೆ ಹೊರಗೆ ಒಳಗೆ ಹೋದ್ರ ಹೊರಗೆ ಏನು ಮಾತಾಡ್ತಾವ ಏನಿಲ್ಲ ಏನು ರೀ ಇಷ್ಟೆಲ್ಲ ಮಾತಾಡ್ತಾವ ತನಕ ಮಾತಾಡ್ತಾವ ಒಂದು ತಿಂಗ್ಳು ಮಾತಾಡೋನು ನಾಲ್ಕು ತಿಂಗ್ಳು ಮಾತಾಡೋನು ಆರು ತಿಂಗ್ಳು ಮಾತಾಡೋನು ಮೊದಲಿಗೆ ಬಂದ್ಕೊಳ ಅಂತ ಅಂತಿರ್ತಾನ ನಿನ್ನ ಬಿಟ್ಟು ನಾ ಇರೋಲ್ಲೇ ಏನ್ರಿ ರೀ ಅಂತಾಳೆ ನಿನ್ನ ಬಿಟ್ಟು ನಾ ಇರ್ತೇನೆ ಮಾಡಿ ನಾನು ಇರೋಲ್ಲ ನಿನಗೆ ಏನು ರೈತ ನಾನು ಸತ್ತೆ ಬಿಡ್ತೀನಿ ಏನಾಯ್ತ ನಾನು ಸತ್ತೆ ಬಿಡ್ತೀನಿ ತಿವ ಅಂತ ಹುಟ್ಟೆಲ್ಲ ಅನ್ಕೋತ ಬಂದಿದ್ದು ವರ್ಷ ಆಯಿತು ಎರಡು ವರ್ಷ ಆಯಿತು ಏನು ರೀ ಒಂದು ಹೆಣ್ಣರು ಹುಡ್ತು ಒಂದು ಗಂಡರಿ ಹುಡ್ತು ಅಂದ ಕೂಸು ಹುಡ್ತಾ ತಿಳ್ಕೊರಿ ನೀವು ಸುಮ್ಮಿರ್ತೀರಾ ಯಾವ ನೀವು ನೀವು ಸುಮ್ಮಿರಂಗಿಲ್ಲ ಹೆಣ್ಮಕ್ಳು ರಾತ್ರಿ ಟ್ಯೂಷನ್ ಹೇಳ್ತಿರೋಕೆ ಏನಂತೀನಿ ಕಟ್ಕೊಂಡು ಒಂದು ಬಂಗಾರ ಅಲ್ಲಿಲ್ಲ ಒಂದು ಬೇಳೆ ಅಲ್ಲಿಲ್ಲ ನಿಮ್ಮ ಹಂಗೆ ಅಂತಳೆ ನಿಮ್ಮ ಅಪ್ಪ ಹಿಂಗೆ ನಮಗೆ ಸಾಕು ಸಾಕಾಗಿ ಹೋಗ್ಯದ ಈ ಊರನ್ನು ಹೊಲ ಮಾರು ಅಕ್ಕಲು ಕೊಡದ ಮನೆ ಕಟ್ಟನ ತಿಳ್ಕೊಂಡು ಬೆಳಗನ ಬೆಳಗಾನ ಕೊಯ್ಯಿ ಕೊಯ್ ಕೊಯ್ ಅಂದ್ಕೊಂಡ ಅದು ಕೌದಿ ತಗೊಂಡ ಬರ್ತದೆ ಮಲ್ಲನ ಗುಡಿ ಗುಡಿ ಕಡೆ ಬರ್ತಾನೆ ಕಟ್ಟಿಗೆ ಯಾಕೆ ಮೊದಲಿಗೆ ಹೇಳೋರು ಕೇಳಿರ್ತಾರ ಯಾಕೆ ಮೇಲೆ ಒಟ್ಟು ಹೊರಗೆ ಬರಲಾಗ್ಯದ ನಾ ಎಲ್ಲ ಬರ್ಬೇಕೀನಿಪ್ಪ ನಮ್ಮ ಮನೆಗೆ ಬಿಡಲಾಗ್ಯದಂತ ಮೊದಲು ಏನಂತಿದ್ದೀಮ ನಿನ್ನ ಬಿಟ್ಟು ನಾ ಇರಲೇ ಈಗ ನೀರೇ ಇರಬೇಕು ಇಲ್ಲ ನಾರೇ ಇರ್ಬೇಕು ಅಥೇಸನಾಗ್ರಿ ಎಡ್ಡೆ ವರ್ಷನಿಗೆ ಎಡ್ಡೆ ವರ್ಷನಿಗೆ ಮಂದಿಗೆ ಬುದ್ಧಿ ಹೇಳಕ್ಕೆ ಬರ್ತಾನಿ ಎಪ್ಪು ನಾನು ನಿನ್ನಂಗಿದ್ನು ಎಪ್ಪ ಕಟ್ಕೋಬಾಡು ಅದು ಯಾಕ್ರಿ ಅಂತಾರಿಲ್ಲ வாஜியக்கெல்லாம் திள்க்கொண்டிர் தக்காரம்சாரம்பலியில் சரிக்கிறதுனையா என்னன்னு காய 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 கூட சங்கமதேவ இதர உருளில் அதே மாதிரி ஷரீப்பானே சத்குருநாத் நீனிதி இதரொழிகுல்ல இதரொழுகின்றரி து தும்பது அதுக்கீ சவுசார்த்த நன்கா நான் ஜீவன பர்ந்த வீட்டில் நீ பதுக்கிர் தான் நீ சேவா மாந் மடதாக இத்தீனி நன்கழுட நன்களுபேட துணத கண்ணீர் ஆகல்கத்தரீப்பா ಚಪ್ಪ ತಂದಿ ಕರೆಯಕ ಅವನ ಅವನು ಮನಸ್ಸಿಗೆಂದು ನೋವು ಕೊಡಬಾರ್ದು ಅವನು ನಿನ್ನ ಜನ್ಮ ಕೊಟ್ಟ ತಂದೆ ಅದಾನ ಗೋವಿಂದ ಭಟ್ರು ಅಂತಾರ ಆದ್ರೆ ನಿನ್ನ ನಿಮಿತ್ತ ಮಾತ್ರ ಅಂದ್ರೆ ಮದುವೆ ಮದುವೆ ಮಾಡ್ಕೋ ಕಾಲ ನಾನು ನಿನ್ನ ಬೆನ್ನಿಗೆ ಇರ್ತೀನಿ ಅತ್ಕೊಂಡಂತ ಮಾತ ಗೋವಿಂದ ಭಟ್ರು ಶರೀಪನಿಗೆ ಅಂದ ಹೇಳಿದ್ರು ಅವಾಗ ತಂದಿ ಜೋಡಿ ಕೂಡಿ ಊರಿಗೆ ಬಂದ ಯಾವಾಗೆಂದ ಶರೀಪ ಮಾಡ್ದು ಹೋದ ಗುರುವಿಗೆ ಏನ್ರಿ ಒಬ್ಬ ಮಗನ ಅಂದ ನೋವು ಆಗಿಬಿಡ್ತು ದುಃಖ ಆಗಿಬಿಡ್ತು ಬರೀ ಸರಿಪಿಂದ ಚಿಂತೆ ಮಾಡಕತ್ರು ಯಾಕ ಆಧ್ಯಾತ್ಮದ ತಾಯಿ ಏನೆಲ್ಲ ಗುರುವಿನ ಸೇವಾ ಮನಮುಟ್ಟೆಂದು ಸೇವಾ ಮಾಡೋಣ ಒಂದು ಕ್ಷಣ ಒಂದು ಕ್ಷಣನೂ ಕೂಡ ಗುರುವಿನ ಬಿಟ್ಟಂದು ಇರ್ತಿದ್ದಿಲ್ಲ ಏನ್ರಿ ಅವನ ಬಿಟ್ಟನ್ನು ಮಲ್ಕೋತಿದ್ದಿಲ್ಲ ಯಾಕೆ ಅಂದ ಮನಗಿಸ್ನೆ ಅವ್ರದೆಲ್ಲ ವ್ಯವಸ್ಥೆ ಮಾಡಿ ಅವ್ರ ಕಾಲ್ದಸ್ಯ ಮಲ್ಕೊಳ್ಳೋವೇ ಸರಿಪಾ ಇಟ್ಟೆಲ್ಲ ಪ್ರೀತಿ ಮಾಡ್ತಕ್ಕಂಥ ಸರಿಪು ಹೋದ ಬಳಕ ಗೋವಿಂದ ಭಟ್ರಿಗೆ ತ್ರಾಸಾಗಿಬಿಡುತ್ತೆ ಶಿಷ್ಯ ಹೋದ್ನಲ್ಲ ಸರಿಪು ಹೋದ್ನಲ್ಲ ಸರಿಪು ಹೋದ್ನಲ್ಲ ಯಾವಾಗ ಕುಂತರೂ ಅವನೇ ಅವನೇನು ಅವನದೇ ನೆನಪ ಇನ್ನು ನಿಂತು ಅವನದೇ ನೆನಪ ಯಾವಾಗಿಂದ ನೆನೆಸಿ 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 ಯಾವಾಗಿಂದ ಶರೀಪನ ಧ್ಯಾನ ಮಾಡ್ತಾ ಮಾಡ್ತಾ ಗೋವಿಂದ ಭಟ್ರಿಗೆ ಗೋವಿಂದ ಆರೋಗ್ಯ ತಪ್ಪಿ ಬಿಡ್ತು ಯಾಕಂದ್ರೆ ಶರೀಫ್ ಇದ್ನಂದ್ರೆ ಮುಂದೆ ಕುಂದರಿಸಿ ಏನ್ರಿ ತಾಯಿ ಊಟ ಮಾಡಿಸ್ದಂಗೆ ಮಾಡಿಸ್ತಿದ್ದ ಶರೀಪ ಗುರುವಿನಿಂದ ನಿತ್ಯ ನಿತ್ಯ ಸೇವಾ ಮಾಡ್ತಿದ್ದ ಯಾವಾಗಿಂದ್ರೆ ಶರೀಪನೇ ಹೋದ ಬಳಕ ಗುರುಗಳು ಏನೋ ಕಳ್ಕೊಂಡೆ ಏನೋ ಕಳ್ಕೊಂಡೆ ಅಂತ ತಿಳ್ಕೊಂಡು ಶರೀಫನ ಕಳ್ಕೊಂಡು ಗೋವಿಂದ ಭಟ್ನಿಂದ ದುಃಖ ಮಾಡ್ತಾ ಮಾಡ್ತಾ ಗೋವಿಂದ ಭಟ್ಟರ ಆರೋಗ್ಯ ಕೆಟ್ಟು ಬಿಡ್ತು ದಮ್ಮ ಕೆಮ್ಮನ್ನು ಸೇರಿ ಸೇರಿಬಿಡುತ್ತ ಅನ್ನ ಬಿಟ್ಟರು ನೀರು ಬಿಟ್ಟರು ಯಾವಾಗಿಂದ ಅನ್ನ ನೀರನ್ನು ಬಿಟ್ಟು ಶರೀಫನ ನೆನೆಸ್ಕೊಂಡ ನೆನೆಸ್ಕೊಂತ ಒಬ್ಬ ಮಗನ ಕಳ್ಕೊಂಡೆಲ್ಲ ಹಾಕಿಕೊಂಡು ಶರೀಪನ ನೆನಿತ ನೆನೀತ ಅನ್ನ ನೀರನ್ನು ತಗೊಂಡ್ ಬಿಟ್ಟು ಯಾವಾಗಿಂದ ಗೋವಿಂದ ಭಟ್ಟರ ಶರೀರದ ಒಳಗ ದಮ್ಮಿನ ರೋಗ ಸೇರ್ತು ದಮ್ಮ ಕೆಮ್ಮೆ ಹೆಚ್ಚಾಗಿಬಿಡುತ್ತೆ ಯಾವಾಗಿಂದ ದಮ್ಮ ಕೆಮ್ಮ ಹೆಚ್ಚಾಯ್ತು ಅನ್ನ ನೀರನ್ನು ಬಿಟ್ಟು ಸ್ವರಿಗೆಂದ ಗೋವಿಂದ ಭಟ್ಟರೆಂದು ಸಣ್ಣ ಆಗಿಬಿಟ್ರು ಅಣ್ಣ ಹಣ್ಣಾಗಿ ಬಿಟ್ರು ಹಾಸು ಗಿಡದಿಂದ ಮಲ್ಕೊಂಡು ಬಿಟ್ಟರು ಮಲ್ಕೊಂಡ್ರಿಂದ ಏಳ್ಲಿಕ್ಕಾಗಲಿಲ್ಲ ಏಟ್ದರಿಂದ ಮಲಗಲಿಕ್ಕಾಗಲಿಲ್ಲ ಯಾವಾಗಿನ ಆರೋಗ್ಯ ತಪ್ಪೆಂದ ಹಿಂಗ ಗೋವಿಂದ ಭಟ್ರಿಂದ ಹಾಸು ಗಿಡದ ಮಲ್ಕೊಂಡಿದ್ರು ಸರಿಪ ಈ ಕಡೆಯಿಂದ ಅವನಿಗೂ ಕೂಡ ಮದುವೆ ಮಾಡ್ಕೊಳಕ್ಕೆ ಮನಸ್ಸಿಲ್ಲ ಮನೆಗೆಂದ ಇರ್ಲಾಕ ಮನಸ್ಸು ಇಲ್ಲ ಎಲ್ಲೋ ಹೋಗ್ಯಂದ ಅಂದ ಕುಂದ್ರವ ಗೋವಿಂದ ಭಟ್ರು ಧ್ಯಾನ ಮಾಡವ ಅದನ್ನು ಬಿಟ್ಟರೆಂದು ಮತ್ತೊಂದು ಏನು ಕೂಡ ಮಾಡ್ತಿದ್ದಲ್ಲ ಶರೀಪಾ ಒಂದು ದಿವಸ ಏನಾಗಿ ಬಿಟ್ಟದತ್ತು ಕೂಡ ಕೇಳಿದ್ರ ಯಾವ ಸರಿಪಾ ಒಂದು ಒಂದು ಗಿಡದ ಕೆಳಗೆ ಏನ್ರಿ ಒಂದು ದೇವಿ ಗುಡಿ ಆ ದೇವಿ ಗುಡಿ ಇದ್ರಿಗಿಂತ ಕಟ್ಟಿ ಕಟ್ಟಿ ಅಂದ ಕುಂತು ಪದ ಹಾಡಕತ್ತಿದ್ದ ಶರೀಪನ ಕೈಯಾಗ ಯಾವಾಗಲೂ ಒಂದು ಎಗ್ಧಾರಿ ಇರ್ತಿತ್ತು ಏನ್ರಿ ಎದ್ದಾರಿ ಈ ನಾರದ ಕೈಗೆ ಇರ್ತಲ್ ಚಿಟಕಿ ಅದಕ್ಕೆ ಒಂದು ಚಿಟಕಿ ಒಂದು ಕೈಯಾಗಿಂದು ಎಗ್ಧಾರಿ ಇರ್ತಿತ್ತು ಯಾವಾಗಲೂ ಕೂಡ ತತ್ವದ ಪದಗಳನ್ನು ಬರಿತಾ ಬರಿತ ಶರೀಪಾ ಏನ್ರಿ ಜೀವನ ಕಳೀತಿದ್ದ ಒಂದು ಕಡೆಗೆ ಗುರುವಿನ ನೆನೆಸ್ತಿದ್ದ ಇನ್ನೊಂದು ಕಡೆಗಿಂದು ತತ್ವ ಪದಗಳನ್ನು ಬರಿತಾ ಬರಿತ ಯಾವ ಶರೀಪ ಲಕ್ಷ್ಮೀ ಗುಡಿ ಇದ್ರಿ ಕಟ್ಟಿ ಕಟ್ಟಿ ಮೇಲಂದ ಮಲ್ಕೊಂಡಿದ್ದ ಮಲ್ಕೊಂಡು ಪದ ಹಾಡಕತ್ತಿದ್ದ ಯಾವುದನ್ನ ಮಾಯದ ದೆವ್ವ ಬಲುಗರಿ ಕೆವ್ವ ಹುಷಾರಿ ನೋಡುವ ಹುಷಾರಿ ನೋಡುವ ತಂಗಿ ಜ್ವಾಕಿಲೆ ನಡೆಯುವ ಮಾಯದ ದೆವ್ವ ಬಲುಗರಿ ಕೆವ್ವ ಹುಷಾರಿ ನೋಡುವ ಹುಷಾರಿ ನೋಡುವ തങ്ങി വാക്കി നടയുവഷ നോടുക തങ്ങി വാക്കി നടയുവ 여우가 yeah, well, ನಡೆಯುವ ಹುಷಾರಿ ನೋಡುವ ತಂಗಿಲೆ ನಡೆಯುವ ಹಿಂಗ ಸರಿಪ ಒಂದು ಗುಡಿ ಎದುರಿಗೆ ಕಟ್ಟಿ ಆ ಕಟ್ಟಿ ಮೇಲೆ ಕುತ್ಕೊಂಡು ಪದ ಹಾಡಕತ್ತಿದ್ದ ಬೆಳಗಿನ ಜಾವ ಹನ್ನೊಂದು ಗಂಟೆ ಸಮಯ ಆಗದ ಹಿಂಗ ಸರಿಪದ ಪದ ಹಾಡಕೋಂತ ಕುಂತಿದ್ದ ಸುಮಾರಂದ ಶಿಸುನಾಳ ಶಿಸುನಾಳ ಊರಿಗೂ ಆ ಗುರುಗಳಾಗಿರ್ತಕ್ಕಂಥ ಗೋವಿಂದ ಭಟ್ ಊರಿಗೂ ಕಮ್ಮಿತ್ ಕಮ್ಮಿ ಒಂದು ಪಸ್ತಾಲ ಕಿಲೋಮೀಟರ್ ದೂರಿದೆ ಏನ್ರಿ ಶಿಸುನಾಳಕ ಕಳಸ ಅನ್ನುವಂತ ಊರಿಗೆ ಒಂದು ಪಸ್ ಅಂದ್ರ ನಲವತ್ತೈದು ಕಿಲೋಮೀಟರ್ ಅಂದ ದೂರ ಐತಿ ಯಾವಾಗಿಂದ ಗೋವಿಂದ ಭಟ್ರ ಹಾಸಿಗೆ ಗಿಡದ ಮಲ್ಕೊಂಡಿದ್ರಲ್ಲ ಏನ್ರಿ ಯಾವತ್ತೂ ಕೂಡ ಶರಿಪ ಸರಿಪಾ ಅನ್ಕೋತದ ಮಲ್ಕೊಂಡಿದ್ರು ದಮ್ಮಿನ ರೋಗದಿಂದ ಬಳಲಿಕ್ಕತ್ತಿದ್ರು ಏನ್ರಿ ಅಂದ್ರೆ ಏಳಲಿಕ್ಕೆ ಆಗಲಿಲ್ಲ ಎದ್ರೆ ಮಲಗಲಿಕ್ಕಾಗಲಿಲ್ಲ ಒಂದು ದಿವಸದಿಂದ ಬೆಳಗಿನ ಜಾವದ ಹನ್ನೊಂದು ಗಂಟೆ ಸಮಯಕ್ಕೆ ಶರೀಪನ ನೆನಪಾಗಿ ಗೋವಿಂದ ಭಟ್ರು ಮಲ್ಕೊಂಡಲ್ಲಿ ಕಣ್ಣೀರ್ ಹಾಕ್ಲಿಕ್ಕೆ கண்ணீர்ா ஏன் தீத்து சரிபாத்து குணத கூட கண்ணீர் ஆகத்த சரிபாத்து குணத கூட்டர் தூர சரிப்பா அது கோவிந்த பட்டன கூ சரிபாத்து குண கூத்தை கிலோமீட்டர் தூரதொழித்த சரிப்பா எப்பா நத்த நோட்ரி அவத்தின் தினமான மொபைல் டோன் ல ಏನ್ರಿ ಯಾವ ಪೋಸ್ಟ್ ಆಫೀಸ್ಗಳಿಲ್ಲ ಅವತ್ತಿನ ದಿನಮಾನದ ಮೊಬೈಲ್ಗಳಂತವ್ರಿ ನಮಗೆ ಕೈಯಾಗೇನ ಮೊಬೈಲ್ ಅದ ಟವರ್ ಬರಲಾರ್ದಕ್ಕ ನೋಡ್ರಿ ನೀವು ಎಲ್ಲಿ ಕುಂಬಿ ಮ್ಯಾಗ ಹಲೋ ಹಲೋ ಅಂದ ಏಸು ಮಂದಿ ಬಕ್ ಬರ್ಲಿ ಬಿತ್ತು ಸತ್ತು ಹೋಗ್ಯಾವ ಕೈಯಾಗ ಮೊಬೈಲ್ ಇದ್ದರೂನು ಟವರ್ ಬರಲಾರ್ದಕ್ಕ அவத்தின் மொபைல் டவர்ல அவத்தின் மலு மல்கொண்டிர் கிலோமீட்டர் தூரம் பற்றி சரிபாத்துக்கோமாத்து எதீபன் எப்படி ஓடி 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 சரிப்பா ஏன் ஐந்து கிலோமீட்டர் ஆகுவரைக்கு எல்லாம் நின்ந்திர ಯಾಕ ಗುರುವಿನ ಆಜ್ಞೆಯಾಗೆ ಓಡಿ ಓಡಿ ಅಂದ್ರೆ ಸರಿಪಂದ ಯಾವಾಗ ಕಳ್ಸೋಕೆಂದ ಬಂದ ಏನ್ರಿ ಗುರುಗಳು ಎಂದ ಹಾಸಿ ಗಿಡದ ಮಲಕೊಂಡಿದ್ರು ಸಣ್ಣ ಸಣ್ಣ ಆಗಿದ್ರು ಕಡ್ಡಿ ಕಡ್ಡಿ ಆದಂಗೆ ಆಗಿದ್ರು ಗೋವಿಂದ ಭಟ್ರು ಬಂದ ಗುರುವಿನ ಮಗು ನಿಂತ್ಕೊಂಡ ಸರಿಪಿನ ಮುಖ ನೋಡಿದ್ರು ಗೋವಿಂದ ಭಟ್ರು ನೋಡಿ ಕಣ್ಣು ತುಂಬ ನೀರು ತಂದು ಮಗ ನನ್ನ ನೆನಪು ಈಗ ಅಂತ ಕೇಳಿದ್ರು ನನ್ನ ನೆನಪಿನ ಈಗ ಆಯ್ತೇನು ಎಪ್ಪಾ ಸದ್ಗುರುನಾಥ ಎಲ್ಲ ನಿನ್ನ ಮರ್ತ್ರೆ ನನಗೆ ನೆನಪಾಗಬೇಕಲ್ಲ ொல்ல இடீ நான் ரோம ரோமதொழு துபதே நினைந்தொழும் இல்லைப்பா நின்று அந்த இத்க்கேனந்து சரிப்பா குருவிகே கத்த அவங்க பட்டர் அந்த சரிப்பா நான் நான் இத்தனை நான் விட்டந்த எவ்பேட் மக நான் விட்டெந்த எவ்வளோத்த ஊனியப்பா நினை எவ்வளோ அல்லே உள்க்கொண்ட மருது வீசியின ஏ ஏன் சரிப்பா குருவின் எத்த பல வயது ನಿಮ್ಮ ಮೊದಲು ಹೆಂಗೆ ಪ್ರತಿನಿತ್ಯನ ಪ್ರತಿನಿತ್ಯ ಕೊಡದ ಬೆನ್ನೆ ತಿಕ್ಕಿ ಮೈ ತಿಕ್ಕಿ ಕೈಕಾಲು ತಿಕ್ಕಿ ಸ್ನಾನ ಮಾಡಿಸ್ತಿದ್ದ ಹಂಗೆ ಗುರುವಿನಿಂದ ಸ್ನಾನ ಮಾಡಿಸ್ದ ಮಡಿ ಬಟ್ಟೆ ಉಡಿಸ್ದ ಎದುರು ಕುಂತ ಗುರುವಿಗೆ ಒಬ್ಬ ತಾಯಿ ಉಣಿಸ್ದಂಗೆ ಅಂದ ಮುಣಿಸ್ಬೇ ಉಣಿಸ್ದ ಯಾವಾಗೆಂದ ಎತ್ಕೊಂಡ್ತಂದ ಮನ್ಸದ ಮೇಲೆಂದು ಮನಗಿಸ್ದ ಮನಗಿಸಿ ಗುರುವಿನ ಕಾಲು ಒತ್ತಕತ್ತ ಯಾವಾಗಿಂದ ಗುರುವಿನಿಂದ ಗೋವಿಂದ ಭಟ್ಟದಿಂದ ಕಾಲು ಒತ್ತಕ್ಕತ್ತ ಗುರುವಿನಿಂದ ಕಾಲು ಒತ್ತಲಿಕ್ಕತ್ತ ಹಿಂಗೆ ಕಾನು ಒತ್ತುತ್ತಾ ಒತ್ತುತ್ತಾ ಇರುವಂಥ ಪ್ರಸಂಗದೊಳಗೆ ಗೋವಿಂದ ಏಕ ಕಾಲಕ್ಕೆ ಕೆಮ್ಮು ಹೆಚ್ಚಾಗಿ ಬಿಡ್ತೋ ಕೆಮ್ಮಿ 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 ಯಾವಾಗ ಬಾಯಿ ತುಂಬ ಉಗುಳು ಬಂತು ಬರ್ತದಲ್ರಿ ದಮ್ಮ ಹೆಚ್ಚಾದವ್ರಿಗೆ ಯಾವಾಗಿಂದ ಕೆಮ್ಮಿ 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 ಬಾಯಿ ಒಳಗಿಂದ ಉಗುಳು ಬಂತು ಸರಿಪ್ಪಾ ಎಲ್ಲರೂ ಬೂದ್ಯಾರೆ ಮಣ್ಣಾರೆ ತುಂಬಿಟ್ಟರೆ ಅಂತಂದು ಉಗುಳಾಕ ಆ ಕಡೆ ಈ ಕಡೆ ನೋಡಿದ ಏನೂ ಕಾಣಲಿಲ್ಲ ಇಲ್ಲಿ ಏನೂ ಇಟ್ಟಿಲ್ಲ ಇಲ್ಲೇ ಕೈಯಾಗೆ ಉಗುಳ್ಯಪ್ಪ ಹೊರಗೆ ಹೊರಗು ಇಚ್ಛೆಯಲ್ಲಿ ಬರ್ತೀನಿ ಅಂದ ಇಲ್ಲ ಚೆಲ್ಲು ಇಲ್ಲ ಅಂದ ಉಗುಳಿ ಬಿಡು ಇದನ್ನು ಒಯ್ದಿಂದ ಹೊರಗೆ ಹೋಗಿ ಚೆಲ್ಲಿ ಬರ್ತೀನಿ ತಗೊಂಡಾಗ ಗೋವಿಂದ ಭಟ್ ಅಂದ ಏನು ಮಾಡ್ತಾರೆ ಗುರುಗಳು ಆ ಶೆರೀಪನ ಉಗುಳಿ ಬಿಟ್ರು ಏನ್ರಿ ಯಾವಾಗ ಕೈ ಒಳಗೆ ಉಗುಳದ್ರು ಅದನ್ನು ತಗೊಂಡ ಸರಿಪ ಇನ್ನೇನು ಹೊರಗೆ ಹೋಗಿ ಚೆಲ್ಲಬೇಕು ಅನ್ನೋದ್ರೊಳಗೆ ಸರಿಪಾ ಅಂದ್ರು ಮತ್ತ ಏನಪ್ಪ ಅಂದ ಅದನ್ನ ಯಾರು ತುಳಿಲಾರ್ದಂಥ ಜಾಗಕ್ಕೆ ಚೆಲ್ಲು ಹೋಮಗ ಯಾರು ತುಳಿಲಾರ್ದಂಥ ಜಾಗಕ್ಕೆ ಚೆಲ್ಲ ಹೂನೇಪ್ಪಾ ತೊಗೊಂಡ ಯಾರು ತುಳಿಲಾರದಂತ ಜಾಗಕ್ಕೆ ಚೆಲ್ತು ಯಾವಾಗೆಂದ ಗುರುವಿಗೆಂದ ಮಾತು ಕೊಟ್ಟೆಂದು ಹೊರಗೆ ಬಂದು ಸರಿಪ್ಪ ಹೊರಗೆ ಬಂದು ನಿಂತ್ಕೊಂಡ ವಿಚಾರ ಮಾಡ್ತಾನೆ ಯಾರು ಇರ್ತಕ್ಕಂಥ ಜಾಗ ಇಲ್ಲದ ಅಂತ ವಿಚಾರ ಮಾಡದ ಮಡಿಗೆ ಮ್ಯಾಗ ಅಲ್ಲಿ ತಿರುಗಾಡ್ರೆ ಅಂಗಳದಾಗ ಅಲ್ಲಿ ತಿರುಗಾಡರೆ ಹೊಲದಾಗ ಚೆಲ್ತೀ ಅಲ್ಲಿನೂ ಮನುಷ್ಯರಂದ ತಿರುಗಾಡದ ಇರ್ತಕ್ಕಂಥ ಜಾಗನೇ ಇಲ್ಲಲ್ಲ ನಾನು ಗುರುವಿಗೆ ಅಂದ ಯಾರು ತುಳಿಲಾರದಂತ ಜಾಗಕ್ಕೆ ಚೆಲ್ತಿನ ತಂದು ನಾನು ಮಾತು ಕೊಟ್ಟನಲ್ಲ ನಾನು ಗುರುವಿಗೆ ಅಂದ ಸುಳ್ಳು ಐತಲ್ಲ ನಾನು ಅಂದ ಸುಳ್ಳು ಐತಲ್ಲ ತಂದು ಒಂದು ಶವನ ಸರಿಪಿಂದ ಹಳ್ಳಿ ಕತ್ತ ಕಣ್ಣೀರು ಹಾಕಲಿ ಕತ್ತ ನಾನು ಗುರುವಿಗೆಂದ ಸುಳ್ಳು ಹೇಳದ್ನಲ್ಲ ಯಾರು ತುಳಿದಾಗಿರ್ತಕ್ಕಂಥ ಜಾಗಕ್ಕೆ ಚೆಲ್ತಿನೇ ತೊಗೊಂಡು ಹೇಳದ್ಯಾಲ ಹಂಗ ನನ್ನ ಎಲ್ಲಿ ಎಲ್ಲಿ ಚೆಲ್ಲೆ ಇದು ನಾನು ಎಲ್ಲಿ ಚೆಲ್ಲಿ ಎಲ್ಲಿ ಚೆಲ್ಲೆ ತಿಳೋದು ಗುರುವಿಗೆ ಸುಳ್ಳು ಹೇಳದಂಗೈತೆಲ್ಲ ತಂದು ಶರೀಪ ಒಂದು ಸಾವು ಅಳ್ಳಕತ್ತ ಹಿಂಗೆ ಅಳ್ತಾ ಅಳತಾನೆ ಏನೋ ತಿಳಿತು ಏಕಕಾಲಕ್ಕೆ ನಗಲಕ್ಕೆ ಹತ್ಬಿಟ್ಟು ಶರೀಪ ನೋಡ್ರಿ ಅಳದು ಬಿಟ್ಟು ನಗಲಕ್ಕೆ ಹತ್ಬಿಟ್ಟ ಈ ನಕ್ಕೊಂತ ಅಳದು ಅಳ್ಕೋತಿಂದ ನಗೋದು ಈ ಭೂಮಿ ಮೇಲೆ ಇಬ್ಬರಿಗೆ ಬರ್ತದತ್ತು ಯಾರ್ಯಾರಿಗೆ ಒಬ್ಬರು ಮಹಾತ್ಮರಿಗೆ ಇನ್ನೊಂದೊಂದು ಸಣ್ಣ ಕೂಸಿ ಏನ್ರಿ ಅಳ್ಕೋತ ನಗದು ನಕ್ಕೋಂತಳೋದು ನೋಡಿ ನಿಮ್ಮ ಮನೆಯ ಮಕ್ಕಳು ಹೆಂಗೆ ಅಳತಿರ್ತಾವ ಏನ್ರಿ ಹೋಗಿ ತಾಯಿ ಹೋಗಿ ಅಲ್ಲೆಲ್ಲ ಅಲ್ಲೆಲ್ಲ ಕೂಡ ನಗಲಕ್ಕೆ ಚಲೋ ಮಾಡ್ತವೆ ಅಳ್ಕೋತೆ ನಗುತ್ತಾವ ನಕೋಂತ ಅಳತಾವ ಹಂಗೆ ಹೆಂಗೆ ಮಕ್ಕಳಂದ್ರೆ ನಕ್ಕ ನಕ್ಕೋತಿಯಿಂದ ಅಳತಿರ್ತಾವ ಅಳ್ಕೋತಿಂದ ಹೆಂಗೆ ನಗ್ತಾವಲ್ಲ ಇದನ್ನ ಸರಿ ಪಂದ ಅಂತ ಒಬ್ಬ ಮಹಾತ್ಮರಿಗೆ ಬರ್ತದೆ ಹೊರತಾಗಿ ಎಲ್ಲರಿಗೇನು ಕೂಡ ಬರ್ತಕ್ಕಂಥದ್ದಲ್ಲ ನಾವು ಹಂಗಲ್ಲ ಅಲ್ಲ ಅಳಕತ ಹಂಗೆ ಹತ್ತಿದ್ದೆ ಹತ್ತಿದೆ ನಗಲ ನಕ್ಕಿದ್ದೆ ನಕ್ಕಿದ್ದೆ ಯಾಕೆ ನಾವು ಮಾಡ್ತೀವಿ ಇಲ್ಲ ನಾವು ನಗಲಕ್ಕತ್ತೆ ಅಂದ್ರೆ ಒಂದು ಸೌಂಡ್ ನಗದೆ ನಗದು ನಾವು ಹಿಂಗೆ ಹಾಸ್ಯ ಕತೆ ಹೇಳಕತ್ತಿದ್ದೆ ಒಬ್ಬಕ್ಕೆ ಆ ಊರು ದೊಡ್ಡ ಶ್ರೀಮಂತರು ಮನೆ ಹೆಣ್ಮಗಳು ಪ್ರವಚನಕ್ಕೆ ಬಂದು ಕೂತಾಳು ಮೈ ತುಂಬ ಕಂಡ ಬಂಗಾರ ಸಾಮಾನು ಹಾಕೊಂಡು ಬಂದಾಳು ಬಂಗಾರ ಸಾಮಾನು ಹಾಕೊಂಡು ಬಂದು ಪುರಾಣ ಕೇಳಕತ್ತಾಳು ಸಾವಿರಾರು ಜನರಿದ್ದರು ಪ್ರವಚನದಾಗ ನಾವು ಅದೇನ ನಗಸ ಕಥೆ ಹೇಳಿಬಿಟ್ಟೆ ಒಬ್ಬೊಬ್ರು ನಗ ಸ್ಟೈಲ್ ಇರ್ತದೆ ನೋಡ್ರಿ ಒಬ್ಬೊಬ್ರು ನಗ ಸ್ಟೈಲ್ ಒಬ್ಬೊರದು ಬೇರೆ ಕೆಲವೊಂದು ಅಂದ ಹಲ್ಲು ಕಾಣ ಮಾಡ್ತ ಏನು ರೀ ಅಟ್ಟೆ ಸಂಡಿ ಮಾಡಿ ನಗತಾರ ಮಂದಿ ಬಾಯಿ ತೆಗ್ದು ನಗತಾರೆ ಕರೆ ಹೊರಗಿನ ಒಳಗಿನ ದನಿಗೆ ಬಿಡಲ್ಲ ಮಾಡ್ತಿರ್ತಾರೆ ಕೆಲವು ಮಂದಿ ದನಿ ಬಿಡ್ತಾರ ಏನು ರೀ ಹಿಂಗೆ ಒಬ್ಬರು ಸ್ಟೈಲ್ ಆದ್ರೆ ಅಕ್ಕಿನ ಸ್ಟೈಲ್ ಹೇಗೆ ಅಂತಿ ಯೇನು ನಗಸ್ತಾರೆ ಹಿಂಗೆ ಬಿದ ಹಿಂಗೆ ನಗಾಕಿ ಅಕ್ಕಿ ಹಿಂಗೆ ನಗಾಕಿ ಎಲ್ಲ ನಗೋದು ಆದ್ವ ಏನು ನಗಸ್ತಾನೆ ನೀವತ್ತೆ ಕೈ ಕೈ ಹೊಡ್ಕೊಂಡ್ಲಾಯ್ತು ಕೈಗೆ ಹೊಡ್ಕೊಡ್ದ್ರೆ ಅಕ್ಕಿ ಬಂಗಾರ ಸಾಮಾನ್ಯ ಕಳವಾಗ್ಬಿಟ್ಟವು ಹಾಂ ಮಾಡ್ತರಿ ನಗದ್ರಾಗೆ ಬಂಗಾರ ಸಾಮಾನು ಕಳುವಾಗ್ಯಾವ ಆಕೆ ನೋಡ್ತಾಳೆ ಕೊಳಗೆ ಬಂಗಾರ ಸಾಮಾನೇ ಇಲ್ಲ ಬಂದು ಒಂದು ಎದ್ದು ಎತ್ತಿನಿತ್ತು ಜಗಳ ತಗದು ನೀನು ನಗಸಿದಕ್ಕೆ ನಾನು ಕಳ್ತಾನಾಗ್ಯಾವ ಬಂಗಾರ ಸಾಮಾನು ಏನ್ರಿ ನಾನಂದೆ ನೇ ನಾ ಕಳುಮಣಿ ನೆನಪಾಯಿ ಅಂದಿನ ನಾ ಏನು ಕಳುಮಣ್ಣಿ ನೀ ಕೂತಿದ್ದೆ ಅಲ್ಲಿಗೆ ಕೂತಿದ್ದೆ ನಾ ಇಲ್ಲಿ ಪ್ರವಚನ ಹೇಳಕತ್ತೀನಿ ಮತ್ತು ನೀ ನಗಿಸಿದ್ಯಾ ನೀನು ನಗಸ್ದೆಲ್ಲ ಕಳ್ತಾನಾಗ್ಯದ ನನ್ನ ಮನೆಗೆ ಹೋದ ನನ್ನ ಗಂಡ ನನ್ನ ಮನೆ ಕರ್ಕೊಳ್ಳಲ್ಲ ನನ್ನ ಗಂಡು ಹೊಡಿತಾನ ನೀ ಏನು ಮಾಡ್ತೇವೆ ಗೊತ್ತಿಲ್ಲ ಬಟ್ ನಾನು ಬಂಗಾರ ತಂದು ಕೊಡನೇ ಎತ್ತ ಕೂತ್ಲ ನನಗೆ ನಾನು ಇದೇನು ಬಂತು ತೊಗೊಂಬರ ಏನು ರೀ ಏನು ಏನರ ಪವಾಡಾರಿ ಮಾಡ್ಬೇಕೇನು ನಾನು ಕ್ಯಾಡಿಗೆ ಸ್ವಾಮಿ ಮಾಡಲ್ಲ ಹೌದಿಲ್ಲ ರೀ ನಾನು ಎಲ್ಲಿ ಹೆಂಗೆ ಮಾಡ್ಬೇಕು ಎಪ್ಪ ನೀ ಏನು ಮಾಡ್ತೀವಿ ಗೊತ್ತಿಲ್ಲ ಒಟ್ಟು ನಾನು ಬಂಗಾರದ ಹುಡುಕಿಸ್ಕೊಡು ನಾನು ನಿಮ್ಮದು ಬಂಗಾರ ಸಿಕ್ಕು ಅಂದ್ರೆ ತಂದು ಕೊಟ್ಟರೆ ನೀ ಏನು ಕೊಡ್ತಿ ನೀ ಏನಿಲ್ಲ ಎಪ್ಪ ಅದ್ರಾಗ ಒಂದು ತೊಲೆ ಬಂಗಾರ ನೀನು ಕೊಡ್ತೀನಿ ಅನ್ನೋದು ಒಂದು ತೊಲೆ ಬಂಗಾರ ಕೊಡ್ತೀನಿ ಅಂದ ಕೊಳೆ ನನಗೂ ಖುಷಿ ಆಯ್ತು ಏನು ರೀ ಬಾಯ್ ಬಂದ ನಾನು ಬಂಗಾರ ನಿನ್ನ ಕೊಳ್ಳಣ ಬಂಗಾರ ಸಾಮಾನು ಬೇಕಿಲ್ಲ ಬೇಕು ಅವು ಸಿಕ್ಕುವತ್ತಂದ್ರೆ ಒಂದು ತೊಲಿ ಬಂಗಾರ ನಾನು ಕೊಡ್ತೀಯಲ್ಲ ಕೊಡ್ತೇನೆ ಮಾಡಿ ನಮಸ್ಕಾರ ಯಾವಾಗ ಅದು ನಮಸ್ಕಾರ ಮಾಡಲು ನಮಸ್ಕಾರ ಮಾಡಲು ಅವಾಗ ಈ ಕೈ ಈಗ ನೋಡು ಅಂದೆ ಎಲ್ಲ ಕಳ್ಳಾಗೆ ಇದ್ದು ಎಲ್ಲಿಗೆ ಹೋಗಿದ್ದು ಅಂದ್ರೆ ನೀವು ಈಗ ಬಿದ್ ಬಿದ್ದ ನಗ ಮುಂದಿನ ಹೋಗಿ ಹಿಂದೆ ಬಿದ್ದಾವ ಆಟ ಏನ್ರಿ ಹಾಂ ನಗಸಾಗ ಆಕೆ ಬಿದ್ ಬಿದ್ದು ನಗಲಕ್ಕೆ ಗತ್ತಾಳಲ್ಲ ಅವು ಮುಂದಿನ ಹೋಗಿ ಹಿಂದೆ ಬಿದ್ದಾವ ಆಕೆ ಇಲ್ಲಿ ಕೈ ಹಿಡ್ಕೊಂಡೆ ಹೆಂಗೆ ಸಿಗ್ತಾವೆ ಇಲ್ಲಿ ಬಿದ್ದಾವೆ ಮತ್ತು ನೀನು ಬಂಗಾರ ಸಾಮಾನು ಸಿಕ್ಕೋಲ್ಲ ನನಗೊಂತಿ ಬಂಗಾರ ಕೊಡೋದು ಅಯ್ಯ್ ನೀನು ಹೊರಗಿಂದ ಹುಡುಕಾಟ ತಂದು ನನ್ನ ನನಗೆ ಇತ್ತು ಹಾ ಒಳ್ಳೆ ಏನು ರೀ ನೀನು ಬಂಗಾರ ಬೇಡ ಏನು ಬೇಡ ಹೋಗಿ ಕುಂದ್ರೆ ಒಂದಿನ ಯಾಕೆ ಮಾಡ್ತರಿ ನಗ ನಗದು ಇರ್ತ ನಾವು ನಗಲಾಕತ್ತೇವಂದ್ರೆ ಒಂದು ಸಾವಿರ ನಗದೆ ಒಂದೊಂದು ಹಳ್ಳಕ್ಕೆ ಹತ್ತಿವಂದ್ರೆ ಒಂದು ಸವನು ಅಳದೆ ಆದ್ರೆ ಮಹಾತ್ಮರ ಕೂಸುಗಳು ಏನು ಮಾಡ್ತಾವೆ ನಕ್ಕೊಂತ ಅಳ್ಳಕ್ಕೆ ಚೆ ಅಲ್ತವ ಅಳ್ಕೊತಿಯಿಂದ ನಗಲಕ್ಕೆ ಚಲೋ ಮಾಡ್ತಾವಲ್ಲ ಇದು ಒಬ್ಬ ಜ್ಞಾನಿಗಳಿಗೆ ಒಬ್ಬ ಒಂದು ಕೂಶಿಗೆ ಅಂತ ಬರ್ತದೆ ಹೊರತಾಗಿ ಉಳ್ದವ್ರು ಎಲ್ಲರಿಗಿಂತ ಕೂಡ ಬರ್ತಕ್ಕಂಥದ್ದಲ್ಲ ಯಾವಾಗೆಂದ್ರೆ ಶರೀಪಿಗೆ ಅಂದ್ರೆ ಏನು ತಿಳಿತೋ ಏನಿಲ್ಲೋ ಅವಾಗಿಂದ ಶರೀಪ ಒಂದು ಸವನಂದ ಅಳ್ಳಕ್ಕೆ ಕತ್ತಿದೆ ಕಣ್ಣೀರು ಹಾಕಲಿಕ್ಕೆ ಗುರುನಾಥ ನಾನು ನಿನಗೆ ಸುಳ್ಳು ಹೇಳ್ದಂಗೆ ಆಯ್ತಲ್ಲ ಅಂತ ಯಾರೂ ತುಳಿದು ಇರ್ತಕ್ಕಂಥ ಜಾಗ ಇಲ್ಲಿ ಎಲ್ಲಿನೂ ಕುಡ್ದೆ ಇಲ್ಲ ಹಂಗೆ ಎಲ್ಲಿ ಚೆಲ್ಲಿ ಎಲ್ಲಿ ಎತ್ತಿ ಎತ್ತಿಕ್ಕೊಂಡು ಒಂದು ಸೌನಿಂದ ಕಣ್ಣೀರು ಹಾಕ್ತಿದ್ದ ಹಿಂಗೆ ಅಳ್ಕೊ ಅಂತಂದ ಅಂದ ನಗಲಕ್ಕತ್ತ ಏನ್ರಿ ಯಾಕೆ ನಗ ಕತ್ತ ಅವನಿಗೆ ಗೊತ್ತಾಯಿತು ತಿಳ್ಕೊಂಡ ಯಾವಾಗಿಂದು ಶರೀಫ್ ನಗಲಾಕತ್ತಯಪ್ಪ ಈ ಭೂಮಿ ಮೇಲೆ ಯಾರು ತುಳಿದು ಇರ್ತಕ್ಕಂಥ ಜಾಗ ಎಲ್ಲಿನ ತಗೊಂಡು ನಾ ತಿಳ್ಕೊಂಡಿದ್ದ ನಿನ್ನ ಸಲುವಾಗಿ ಮೀಸರಾಗಿರ್ತಕ್ಕಂಥ ಜಾಗ ಅದು ಒಂದೇ ಒಂದದ್ಯಪ್ಪ ಈ ಶರೀಪನ ಶರೀರ ಇದು ಗುರುವಿಗೆ ಮಾತ್ರ ಅಂದ ಅರ್ಪಣಾದ ಹೊರತಾಗಿ ಬೇರೆದಿರೋ ಯಾರು ಪಾದ ಪಾದಗಿಡಕ್ಕಿಂತ ಅವಶ್ಯಕತೆ ಇಲ್ಲ ಅಂತ ಯಾರು ತುಳಿದು ಇರ್ತಕ್ಕಂಥ ಜಾಗ ಅಂತಂದ್ರೆ ಈ ಶರೀಪನ ಶರೀರ ಅದಕ್ಕೆ ಇಲ್ಲೇ ಚಲಿ ಬಿಡ್ತೀನಪ್ಪಾ ಅಂತ ತಿಳ್ಕೊಳೋದು ಆ ಗುರುವಿನ ಉಗುಳು ಕುಡಿದು ಬಿಟ್ಟಿನತ್ತ ಶರೀಫ್ ಏನ್ರಿ ಯಾವಾಗಿಂದ ಗುರುವಿನ ಉಗುಳು ಅಂತಕ್ಕಂಥ ಕುಡ್ದ குட் அந்த ஒழுக வந்த யாக்கோ சரிப்பா சளி வந்தேன் ஓ மக அந்த ஊனேப்பா சளி வந்தே அவங்க குரு விடலாட்டக்கு அந்த ஜாகியில் சோ மக அந்த அந்த ஜாகி சோ எப்பா வரை எல்லோ சேது இது நந்தியலப்பா இது நின்று இதை பாத யார் ததுக்க இது சரீரந்த நின்றால இது நின்றுட்டந்த யாரும் பாத இடங்கல மத்தொருந்தா கால் இட் இத்தக்க ஜாகத்தே இது சரிப்ப சரீரத்து அதுக்கெந்த அதுக்கு குட் விட்டனேப்பா அந்த ஏன் யாவெந்த மாத்து கேதாக ಅವಾಗಿಂದ ಗೋವಿಂದ ಭಟ್ರು ಇಟ್ಟರೆ ಸುಮ್ಮ ಆಗಬೇಕಿಲ್ರಿ ಸುಮ್ಮ ಆಗಲಿಲ್ಲ ಮತ್ತು ಅದು ಕುಡ್ದಿಲ್ಲ ಸರಿಪಾ ಹೆಂಗೆ ಹತ್ತಿತ್ತು ಮಗ ಅಂದ್ರ ಹೆಂಗೆ ಹತ್ತಿತ್ತು ಯಪ್ಪ ತೇಟ ಮಾವಿನ ಹಣ್ಣಿನ ರಸ ಹತ್ತಂಗೆ ಹತ್ತಿತ್ತಪ್ಪ ಅಂದ ಯಾವಾಗಿಂದ ತೇಟಂದು ಮಾವಿನ ಹಣ್ಣಿನ ರಸ ಹತ್ತಂಗೆ ಹತ್ತಿತ್ಯಪ್ಪ ಅಂದ யாவின் மாதிரித்தான் கோவிந்த பட்டன் சரிப்ப நான் கொட்டது கூட நினைவு உகளு கொட்டில்லே உகின ரூபதொழுகிர் தக்க மாவின்ஹண்ணின் ரசனை கொட்டினே வர்த்தாகி நினைக்க உகளு கொட்டில் அது பரீ மாவின் ரச அல்ல நான் ஹுட்டினு இல்லைய பரந்த வீட்டில் நான் ஏன் ஜானினோ நான் ஏன் தபஸனை மா எல்லா தபஸ ஜ் தக்க உகளு ரூபதொழிகாரி கொட்டினேன் நீ பரீ சரிப்பா ஜெகத்தினொழ சந்த சசுராள ஷர்பனாக ஜகத்தின் துணை மெரிஎத்திக்கொண்டது சத